ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel smart Kokila vlogs. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಮತ್ತು ಎಲ್ಲರೂ ಚೆನ್ನಾಗಿರಬೇಕು ಅಂತ ದೇವರಲ್ಲಿ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದು ಬಂದು ಮಂಗಳವಾರದ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಆಗಲೇ 4 ಗಂಟೆ ಆಗಿತ್ತು. ನಮ್ಮ ಹಸ್ಬೆಂಡ್ ಅವರು ಎಲ್ಲ ಹೊರ್ಗಡೆ ಹೋಗಿದ್ದರು. ಮತ್ತು ಒಂದು ಫೋನ್ ಮಾಡಿದರು. ಫೋನ್ ಮಾಡಿಬಿಟ್ಟು ತಲೆ ತರ್ತೀನಿ, ಸಾಂಬಾರು ಮಾಡ್ತೀಯ ಅಂತ ಕೇಳಿದರು. ಮಾಡ್ತೀಯ ಅಂತ ಕೇಳಿದ ಮೇಲೆ ಇಲ್ಲ ಇಲ್ಲ ಅನ್ನೋಕ್ಕಾಗುತ್ತಾ? ಮಾಡಲೇಬೇಕು ನಾವು. ಅವರು ಏನೇ ಕೇಳಿದ್ರು ಮಾಡಿಕೊಡೋದ್ರಲ್ಲಿ ಒಂಥರ ಏನೋ ಒಂದು ಖುಷಿ ಬರುತ್ತೆ. ಸೊ ಹಾಗಾಗಿ ಯಾಕೋ ತಲೆ ತಿನ್ನಬೇಕು, ತಲೆ ಸಾಂಬಾರು ತಿನ್ನಬೇಕು, ಸೊ ಹಾಗಾಗಿ ಮಾಡಿಕೊಡ್ತೀಯ ಅಂತ ಕೇಳ್ದ. ಹ್ಞೂ ತಗೊಬರಪ್ಪ, ನೀನು ಕೇಳೋದು ಹೆಚ್ಚು ನಾನು ಮಾಡ್ಕೊಡೋದು ಹೆಚ್ಚು ಅಂತ ಹೇಳ್ದೆ. ಇನ್ನು ನಾನು ಇನ್ನೇನು ಕನ್ಫರ್ಮ್ ಆಗಿತ್ತಲ್ವ ತಲೆ ತೊಗೊಬರ್ತಾರೆ ಅಂತ. ಅಷ್ಟರೊಳಗಡೆ ಎಲ್ಲ ಅಂದರೆ ಮಸಾಲೆ ಖಾರಕ್ಕೆಲ್ಲ ರೆಡಿ ಮಾಡಿಕೊಂಡೆ, ಸಾರಿಗೆ ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನು ನಮ್ಮ ಹಸ್ಬೆಂಡ್ ಅವರು ಬಂದರು. ಕಾಯಿ ಇರಲಿಲ್ಲ, ಅದಕ್ಕೆ ತಾತನ ಹತ್ರ ಕಾಯಿ ಸುಲಿಸ್ಕೊಂಡೆ. ಅಪ್ಪ 4 ಕೊಪ್ಪಾಕ್ತೀಯ ಕಾಯಿ ಅಂತ ಕೇಳ್ಬೋದು. ಇಲ್ಲ, ಅದು ಸಣ್ಣ ಒಪ್ಪು ಕಾಯಿ ಅದು. ನೋಡಿ ಎಷ್ಟಿದಾವಂತ ಸಣ್ಣವವು. ನಾನು ಹಾಕಿರೋದು ಎರಡೇ, ಎರಡು ಹಾಗೆ ಫ್ರಿಜ್ ಒಳಗಡೆ ತೆಗೆದಿಟ್ಟೆ. ಯಾಕಂದರೆ ಟೈಮಿಗೆ ಮನೆ ಹತ್ರ ಗಂಡು ಮಕ್ಳು ಯಾರೂ ಇರಲ್ಲ. ಮತ್ತು ಕಾಯಿ ಬೇಕು ನನಗೆ ಸಾರಿಗೆ, ಏನಾದರೂ ಎಮರ್ಜೆನ್ಸಿ ಕಾಯಿ ಬೇಕು ಅಂತಂದರೆ ಸುಲ್ಕೊಡೋರು ಯಾರೂ ಇರಲ್ಲ, ನನಗೂ ಬರಲ್ಲ ಸುಲಿಯೋಕ್ಕೆ. ಹಾಗಾಗಿ ಈ ಥರ ಎಕ್ಸ್ಟ್ರಾ ಯಾವಾಗಾದರೂ ಮನೆಯಲ್ಲಿ ಯಾರಾದರೂ ಇದ್ದರೆ ಸುಲಿಸಿ ಕಾಯಿನ ಫ್ರಿಜ್ ಒಳಗಡೆ ಇಟ್ಕೊಬಿಡ್ತೀನಿ. ಫ್ರಿಜ್ ಒಳಗಡೆ ಇಟ್ಕೊಂಡ್ರೆ ಒಂದು ವಾರ ಏನೂ ಆಗಲ್ಲ, ಅದೇನು ಡ್ರೈ ಥರ ಆಗಲ್ಲ, ಡ್ರೈ ಆಗಲ್ಲ ಕಾಯಿ. ಸೊ ಹಾಗಾಗಿ ನಾನು ಟೈಮ್ ಇದ್ದಾಗ ಈ ಥರ ಸುಲಿಸ್ಕೊಂಡು ಇಟ್ಕೊತೀನಿ. ಇನ್ನು ನಾನು ಖಾರ ಎಲ್ಲ ರೆಡಿ ಮಾಡಿ ಬಂದೆ. ಇನ್ನು ಖಾರಕ್ಕೆ ಮಿಕ್ಸಿಗೇನು ಹಾಕಿಲ್ಲ, ಕಾಯಿ ಒಂದು ಅಲ್ಲಿ ಇಟ್ಬಿಟ್ಟು ಇನ್ನು ನಮ್ಮ ಹಸ್ಬೆಂಡ್ ಬಂದ್ರಲ್ವ, ಸೊ ಹೇಗಿದೆ ತಲೆ ಅಂತ ನೋಡೋಣ ಅಂತ ಬಂದೆ. ನಮ್ಮ ಹಸ್ಬೆಂಡು ಮನೆ ಹತ್ರ ಫುಲ್ಲು ಒಂಥರ ಜಾಗ ಇರಲಿಲ್ಲ, ಸೊ ಅಲ್ಲಿ ಸುಡೋಕ್ಕೆ, ಅಂದರೆ ತಲೆ ಸುಡೋಕ್ಕೆ. ಸೊ ಹಾಗಾಗಿ ಇಲ್ಲೇ ಹೊಲ್ದಾಗ ಸುಟ್ಬಿಡೋಣ, ಗಾಳಿ ಚೆನ್ನಾಗಿರುತ್ತೆ ಅಂತ ಈ ಥರ ಪಕ್ಕದಲ್ಲೇ, ನಮ್ಮ ಮನೆ ಪಕ್ಕದಲ್ಲೇ ಅಲ್ವ ಇರೋದು ಅಲ್ಲ, ಇಲ್ಲಿಗೆ ಇಟ್ಕೊಂಡ್ರು ಸಿಲಿಂಡ್ರಲ್ಲಿ. ಅಂದರೆ ಒಲೆಯಲ್ಲಿ ಸುಡಲ್ಲ ನಾವು ತಲೆ, ಈ ಥರ ಸಿಲಿಂಡ್ರಿಗೆ ನೋಡಿ ಈ ತಲೆ ಸುಡೋದು ಪೈಪು ಅಂತಂದರೆ ಕೊಡ್ತಾರಂತೆ ಅಂಗಡಿಯಲ್ಲಿ. ನಾವು ಇದು ತಂದುಬಿಟ್ಟು ಆಗಲೇ ಒಂದು 5-6 ವರ್ಷ ಮೇಲೆ ಆಯಿತು. ಅದಕ್ಕೆ ಕಲೆಕ್ಷನ್ನು ಸಿಲಿಂಡ್ರಿಗೆ ಕಲೆಕ್ಷನ್ನು ರೆಗ್ಯುಲೇಟ್ರ್ ಕೊಟ್ಟಿರ್ತಾರೆ, ಅಲ್ಲಿಂದ ಕಲೆಕ್ಷನ್ನು ನೋಡಿ ಮುಂದೆ ಈ ಥರ ಟೈಪ್ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ, ಹಾಗೆ ತುಂಬ ಈಸಿಯಾಗಿರುತ್ತೆ. ಏನು ತಲೆ ಸುಡೋಕ್ಕೆ ಕಷ್ಟನೇ ಆಗಲ್ಲ. ಒಲೆಯಲ್ಲಿ ಸುಡೋಕ್ಕೆ ಒಂದು ಸ್ವಲ್ಪ ಕಷ್ಟನೇ ಆಗೋದು, ಅದು ಸುಡೋಕ್ಕೆ ಕಷ್ಟ ಆಗುತ್ತಂತಲೇ ಭಾಳ ಜನ ತಲೆ ತಗೊಬರಲ್ಲ, ತಲೆ ತಿನ್ನೋದು ಇಲ್ಲ. ನೋಡಿ ಈ ಥರ ಎಷ್ಟು ಈಸಿ ಇದೆ ಅಂತ. ಬೇಕಾದರೆ ನೀವು ಹೋಗಿ ಒಂದು ಸತಿ ಅಂಗಡಿಯಲ್ಲಿ ಕೇಳಿರಿ, ಗೊತ್ತು ಸಿಗ್ಬೋದು. ಅಂಗಡಿಯಲ್ಲಿ ಪ್ರತಿಯೊಂದು ಕಡೆಯೂ ಸಿಗ್ತಾವಂತ ಈ ಥರ ತಲೆ ಸುಡೋದು. ನೋಡಿ ಇದರೊಳಗಡೆ ನಮ್ಮ ಹಸ್ಬೆಂಡು ಈಸಿಯಾಗಿ ತುಂಬ ಸಿಂಪಲಾಗಿ ಸುಟ್ಬಿಡ್ತಾನೆ, ಬೇಗನೂ ಆಗಿಬಿಡುತ್ತೆ ಸುಡೋದು. ಸೊ ಹಾಗಾಗಿ ಇಲ್ಲಿ ಹೊಲ್ದಾಗ ಇಟ್ಕೊಂಡಿದ್ದ, ತುಂಬ ಚೆನ್ನಾಗಿತ್ತು. ಆ ಥರ ಹೊಲದಲ್ಲಿ ಕುತ್ಕೊಂಡು ಎಲ್ಲ ಒಂಥರ ಫ್ರೀಡಮ್ ಇರುತ್ತಲ್ವ ಹೊಲದಲ್ಲಿ, ತುಂಬ ಚೆನ್ನಾಗಿರುತ್ತೆ, ಅಷ್ಟು ರಿಸ್ಕಿಯಾಗಿ ಅನಿಸಲ್ಲ. ಸೊ ಹಾಗಾಗಿ ಇಲ್ಲಿ ಹೊಲದಲ್ಲಿ ಇಟ್ಕೊಂಡಿದ್ದ. ನಾನು ಬಂದೆ ನೋಡೋಣ ಹೇಗಿದೆ ತಲೆ ಅಂತ. ತುಂಬ ದೊಡ್ಡ ತಲೆನೇ, ಸಣ್ಣದೇನಲ್ಲ ಇದು. ಏನೋ ಓತ ಅಂತೆ, ಓತದ ತಲೆ ಅಂತೆ. ತುಂಬ ಚೆನ್ನಾಗಿತ್ತು ಅಂತ, ತುಂಬ ಚೆನ್ನಾಗಿತ್ತು. ಸೊ ಅದನ್ನು ನೋಡಿ ಬಿಡಲಾರ್ದೇ ತೊಗೊಬಂದೆ ಅಂತ ಅಂದರು ನಮ್ಮ ಹಸ್ಬೆಂಡು. ಯಾವಾಗ್ಲೂ ಚಿಕನ್ನು ಮಟನ್ನು ತಿಂತಾನೇ ಇರ್ತೀವಲ್ವ, ಸೊ ಮಟನ್ನು ನಾವು ಅಷ್ಟೊಂದೇನು ತಿನ್ನಲ್ಲ, ಒಂದು ತಿಂಗ್ಳಿಗೊಂದು ಸತಿ ಅಷ್ಟೇ ನಾವು ಮಟನ್ ತಿನ್ನೋದು, ಚಿಕನ್ನೇ ಭಾಳ ತಿನ್ನೋದು ನಾವು. ಸೊ ಹಾಗಾಗಿ ಈ ಸಲ ತಲೆ ತೊಗೊಬಂದು ಬಿಡ್ತೀನಿ, ತಲೆ ತಿನ್ನಂಗಾಗಿತ್ತು. ಒಂದು 2-3 ದಿವ್ಸದ ಮುಂಚೆನೇ ಅಂದಿದ್ದೆ ನನ್ನ ಹತ್ರ, ತಲೆ ತಗೊಬರ್ಬೇಕು ಸಂಕ್ರಾಂತಿ ಆಗಿದ ತಕ್ಷಣವೇ ಅಂತ ಹೇಳಿದರು. ಮತ್ತು ಇದು ಹೆಂಗೆಂಗೋ ಸಿಕ್ತಲ್ವ, ಇದಾಗ್ಲಿನೂ ಯಾರೋ ಬೇರೆ ಭಾನುವಾರ, ಸಾರಿ ಭಾನುವಾರ ಅಲ್ಲ ಮಂಗಳವಾರ ಅಂತ ಮಟನ್ನು ಕೊಯ್ದಿದ್ರಂತೆ. ಅವರು ಹೇಳಿ ತಲೆ ಹೇಳಿದ್ರಂತೆ, ಯಾರೋ ಹೇಳ್ಬಿಟ್ಟು ಅವ್ರು ಊರಿಗೆ ಹೋಗ್ಬಿಟ್ಟಿದ್ದಾರೆ. ಪಾಪ ನಮಗೆ ಬೇಡ ಅಂತ ಅವ್ರಿಗೆ ಹೇಳಿ ಹೋಗ್ಬೇಕಾ, ಅವ್ರು ಹೇಳೇ ಹೋಗಿಲ್ಲ, ಸುಮ್ಮನೆ ಹೋಗ್ಬಿಟ್ಟಿದ್ರಂತೆ ಊರಿಗೆ. ಅದನ್ನು ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು ಅಂತ ನಮ್ಮ ಹಸ್ಬೆಂಡ್ ಅವರು ಫ್ರೆಂಡೇ ಅಲ್ವಾ, ಸೊ ಹಾಗಾಗಿ ಇವ್ರಿಗೆ ಮಾಡಿದ್ರಂತೆ ಫೋನು, ಅದಕ್ಕೆ ಇವರು ತಗೊಬಂದರು. ತುಂಬ ಚೆನ್ನಾಗಿದೆ ತಲೆ ಅಂತ. ಏನೋ ನೋಡಿ ನಮ್ಮ ಹಸ್ಬೆಂಡು ಈ ಥರ ಸುಟ್ಬಿಟ್ಟು ತುಂಬ ಬೇಗ ಆಗ್ಬಿಡುತ್ತೆ ಕಣ್ರಿ, ಏನು ಕಷ್ಟ ಏನಾಗಲ್ಲ ಇದರಲ್ಲಿ ಸುಡೋದ್ರಿಂದ, ಈ ಥರ ಸಿಲಿಂಡ್ರಲ್ಲಿ. ಏನು ನಮ್ಮ ಹಸ್ಬೆಂಡು ತಲೆ ಸುಡೋದ್ರಲ್ಲಿ ಎಕ್ಸ್ಪರ್ಟು, ತುಂಬ ಚೆನ್ನಾಗಿ ತಲೆ ಸುಡ್ತಾನೆ. ಎಷ್ಟು ಚೆನ್ನಾಗಿ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ತಾನೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಸಮೇತ. ಒಂದು ಅಂದರೆ ತಲೆ ಮೇಲೆ ಒಂದು ಸ್ವಲ್ಪ ಒಂದು ಕೂದಲು ಸಮೇತ ಇರಲ್ಲ, ಆ ಥರ ಸುಡ್ತಾನೆ. ತುಂಬ ಕ್ಲೀನಾಗಿ ನೀಟ್ ಮಾಡ್ತಾನೆ, ಕ್ಲೀನ್ ಮಾಡ್ತಾನೆ, ತುಂಬ ಚೆನ್ನಾಗಿರುತ್ತೆ ಸಾಂಬಾರಾಗಲಿ. ಸೊ ಹಾಗಾಗಿ ನಮ್ಮ ಹಸ್ಬೆಂಡು ತಲೆ ತಗೊಬಂದು ನಮ್ಮ ಹಸ್ಬೆಂಡೇ ಕ್ಲೀನ್ ಮಾಡಿಕೊಟ್ರೆ ಮಾತ್ರ ನಾನು ತಲೆ ಸಾಂಬಾರು ತಿಂತೀನಿ. ಬೇರೆ ಎಲ್ಲೂ ನಾನು ತಲೆ ಸಾಂಬಾರು ಮುಟ್ಟಲ್ಲ. ಹೋಟ್ಲಾಗಾದರೂ ನಾನು ಎಲ್ಲೂ ನಾನು ತಲೆ ಸಾಂಬಾರೇ ತಿನ್ನಲ್ಲ ನಾನು. ನಮ್ಮ ಹಸ್ಬೆಂಡ್ ತಗೊಬಂದು ನಮ್ಮ ಹಸ್ಬೆಂಡೇ ಕ್ಲೀನ್ ಮಾಡಿಕೊಟ್ರೆ ಮಾತ್ರ ಆ ತಲೆ ಸಾಂಬಾರು ನಾನು ತಿಂತೀನಿ. ಅಷ್ಟು ನೀಟಾಗಿ ಮಾಡಿರ್ತಾನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಕ್ಲೈಮೇಟು ತುಂಬ ಎಲ್ಲಿ ನೋಡಿದ್ರು ಹಸ್ರು ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿ ಕುತ್ಕೊಬಿಟ್ಟು ನಮ್ಮ ಹಸ್ಬೆಂಡ್ ಹೇಳ್ತಾರೆ, ಅಯ್ಯೋ ತಲೆ ಸುಡೋದೇ ಟೈಮೇ ಗೊತ್ತಾಗಲ್ಲ ಕಣೆ, ಅಷ್ಟು ಬೇಗ ಆಗ್ಬಿಡ್ತು ನೋಡು, ಎಷ್ಟು ಒಂಥರ ಈ ಥರ ಬೈಲೊಳಗಡೆ ಕುತ್ಕೊಬಿಟ್ಟು ಈ ಥರ ಕೆಲಸ ಮಾಡೋದೇ ಒಂಥರ ಮಜಾ ಇರುತ್ತೆ ಅಂತ ಅಂದರು ನಮ್ಮ ಹಸ್ಬೆಂಡು. ಮತ್ತು ಫ್ರೆಂಡ್ಸ್ ತಲೆ ಸುಡ್ತಿದ್ದಾನೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸ್ಟಾರ್ಟಿಂಗಲ್ಲೇ ಹೇಳ್ಬಿಟ್ರೆ ಇವರೇನಪ್ಪ ಏನೋ ಸ್ಟಾರ್ಟಿಂಗಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅಂತ ನಿಮಗೂ ಬೇಜಾರಾಗ್ಬೋದು. ಸೊ ಹಾಗಾಗಿ ವಿಡಿಯೋ ಮಧ್ಯದಲ್ಲಿ ಹೇಳ್ತಿದ್ದೀನಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಆಗ ನಾನು ಪ್ರತಿಯೊಂದು ವೀಡಿಯೋ ಹಾಕೋ ಪ್ರತಿಯೊಂದು ವೀಡಿಯೋನೂ ನಿಮಗೆ ಮಿಸ್ ಆಗದೇ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರ್ತವೆ. ಆಗ ನನ್ನ ವೀಡಿಯೋಸ್ನ ನೀವು ಎಲ್ಲರ್ಕಿಂತ ಮುಂಚೆ ವಾಚ್ ಮಾಡ್ಬೋದು, ನೋಡ್ಬೋದು.
ಸೊ ಅದಕ್ಕೆ ನನ್ನ ವೀಡಿಯೋ, ಸಾರಿ, ನನ್ನ ವೀಡಿಯೋ ಎಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಹಾಗೆ ನನ್ನ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಏನಾದರೂ ತಪ್ಪಿದರೆ ಹೇಳಿ, ನಾನು ತಿದ್ಕೊತೀನಿ. ಮತ್ತು ನನ್ನ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ನನಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ದಂಗೆ ನನಗೂ ಸಪೋರ್ಟ್ ಮಾಡಿ. ನಾನು ಒಂದು ಇದರಲ್ಲಿ ಒಂದು ಏನಾದರೂ ಒಂದು ಸಾಧನೆ ಮಾಡಬೇಕು ಯೂಟ್ಯೂಬ್ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ತುಂಬ ಆಸೆಯಿಂದ ಬಂದಿದ್ದೀನಿ. ನೋಡಬೇಕು, ಅದು ಆಸೆ ನೆರವೇರುತ್ತೋ ಇಲ್ಲ ಕನಸಾಗಿ ಉಳ್ಕೊಳ್ಳುತ್ತೋ ಗೊತ್ತಿಲ್ಲ. ಇಟ್ಟಿದ್ದೀನಿ ಹೆಜ್ಜೆ, ಹಿಂದಕ್ಕೆ ತೊಗೊಳ್ಳೋ ಮಾತೇ ಇಲ್ಲ. ಎಷ್ಟು ವರ್ಷ ಆಗಲಿನೂ ನಾನು ಮುಂದಕ್ಕೆ ಹೋಗ್ತಾನೆ ಇರ್ತೀನಿ. ಸಕ್ಸಸ್ ಸಿಗೋದು ಲೇಟ್ ಆಗ್ಬೋದು, ನೋಡಬೇಕು ಎಷ್ಟು ವರ್ಷ ಆಗುತ್ತೆ ಅಂತ. ಎಷ್ಟು ವರ್ಷ ಆದ್ರೂ ನಾನು ಯೂಟ್ಯೂಬ್ನ ಬಿಡಲ್ಲ. ಸೊ ಇನ್ನು ನನ್ನ ಮಕ್ಕಳು ಬಂದರು. ಅದಕ್ಕೆ ನಮ್ಮ ಹಸ್ಬೆಂಡ್ ನಡೀರಿ ಆಗೋಯ್ತು, ಇನ್ನು ಹೋಗೋಣ ಮನೆಗೆ ಅಂತ ಕರ್ಕೊಂಡು ಬಂದೆ. ನಮ್ಮ ಮಕ್ಕಳನ್ನ ನಾನು ಎಲ್ಲಿರ್ತೀನೋ ನಾನು ಅವ್ರ ಅಪ್ಪಾಜಿ ಅಲ್ಲೇ ನನ್ನ ಮಕ್ಕಳಿರೋದು. ಸೊ ಹಾಗಾಗಿ ಅವರೂ ಬಂದ್ರಲ್ವ, ಇನ್ನು ಎಲ್ಲ ಮುಗ್ದಿತ್ತು. ಹುಡುಗರು ಸ್ಕೂಲ್ ಬಿಡೋಷ್ಟೊತ್ತಿಗೆ ಬರೋ ಅಷ್ಟೊತ್ತಿಗೆ, ನನ್ನ ಮಗಳು ಬರೋ ಅಷ್ಟೊತ್ತಿಗೆ ಎಲ್ಲ ಕ್ಲೀನಾಗಿ ಸುಟ್ಟಿದ್ದ. ನಮ್ಮ ಹಸ್ಬೆಂಡು ಇನ್ನೂ ಕ್ಲೀನ್ ಮಾಡ್ತೀನಿ ಅಂತ ಒಂದು ಬಕೆಟ್ ಒಳಗಡೆ ನೀರು ಹಾಕ್ಕೊಂಡು ನೆನೆ ಹಾಕಿದ್ದ. ತಲೆನ ನೆನೆ ಹಾಕ್ಬಿಟ್ಟು ಕ್ಲೀನ್ ಮಾಡ್ತಿದ್ದ. ನಾನು ಈ ಕಡೆಗೆ ಬಂದು ಎಲ್ಲ ರೆಡಿ ಮಾಡಿದ್ನಲ್ವ ಆಗಲೇ ಸಾರಿಗೆ. ಇನ್ನು ಕಾಯೊಂದು ಹಾಕ್ಕೊಂಡಿರಲಿಲ್ಲ. ಇನ್ನು ಕಾಯಿನೂ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಂಡು ಇನ್ನು ಮಿಕ್ಸಿಗೆ ಹಾಕ್ಕೊಂಡೆ. ಮತ್ತು ಕರೆಂಟ್ ಹೋಗ್ಬಿಟ್ರೆ ತೊಂದರೆ ಆಗಿಬಿಡುತ್ತೆ, ರುಬ್ಬೋದಾಗಲ್ಲ ಗುಂಡಿಗೆ ಹಾಕಿ ಅಂತ ಮಿಕ್ಸಿಗೆ ಹಾಕ್ಕೊಂಡೆ. ಮಿಕ್ಸಿಗೆ ಒಂದು ಹಾಕಿಟ್ಬಿಟ್ರೆ ಇನ್ನು ಭಯ ಇರಲ್ಲ, ಸಾರಿಗೆ ಯಾವಾಗಾದ್ರೂ ಇಡ್ಬೋದಲ್ವ. ಅದಕ್ಕೆ ಫಸ್ಟ್ ಮಿಕ್ಸಿಗೆ ಹಾಕ್ಕೊಬಿಡೋಣ ಅಂತ ಹಾಕ್ಕೊಂಡೆ. ಇನ್ನು ನಮ್ಮ ಹಸ್ಬೆಂಡ್ ಆ ಕಡೆ ತಲೆ ಕ್ಲೀನ್ ಮಾಡ್ತಿದ್ದಾರೆ, ವೀಡಿಯೋ ಮಾಡೋರು ಇರಲಿಲ್ಲ. ಸೊ ಹಾಗಾಗಿ ಇನ್ನು ಅದನ್ನೆಲ್ಲ ಶೂಟ್ ಮಾಡಲಿಲ್ಲ. ನನ್ನ ಮಗಳಿಗೆ ಅಷ್ಟೊಂದು ಕ್ಲೀನಾಗಿ ವೀಡಿಯೋ ಮಾಡೋಕ್ಕೆ ಬರಲ್ಲ, ಸುಮ್ಮನೆ ಅದಕ್ಕೆ ಅವಳಿಗೆ ಯಾಕೆ ತೊಂದರೆ. ಮತ್ತು ಅವಳಿಗೆ ಹೇಳ್ತಿರ್ತೀನಿ, ಅವಳಿಗೆ ಅಲ್ಗೂ ವೀಡಿಯೋ ಮಾಡೋದು ಕ್ಲೀನಾಗಿ ಬರಲ್ಲ. ಸೊ ಹಾಗಾಗಿ ಅವಳಿಗೆ ಕೊಡಲ್ಲ ವೀಡಿಯೋ ಮಾಡೋದು. ಮಾಡಿದರೆ ನಾನು ಮಾಡ್ತೀನಿ, ಇಲ್ಲ ನಮ್ಮ ಹಸ್ಬೆಂಡ್ ಅವ್ರು ಮಾಡ್ತಾರೆ. ಇಬ್ಬರಲ್ಲಿ ಒಬ್ಬರು ವೀಡಿಯೋ ಮಾಡೋದಷ್ಟೇ. ಸೊ ಹಾಗಾಗಿ ಅದು ಕ್ಲೀನ್ ಮಾಡೋದೇನು ವೀಡಿಯೋ ಮಾಡ್ಕೊಳ್ಲಿಲ್ಲ. ಅವ್ರು ಕುತ್ಕೊಂಡ್ರು ಅಲ್ಲಿ ಕ್ಲೀನ್ ಮಾಡೋಕ್ಕೆ. ಇನ್ನು ನಾನು ಈ ಕಡೆಗೆ ಕರೆಂಟ್ ಹೋಗ್ಬಿಡುತ್ತೆ, ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂತ ಬಂದೆ. ಇನ್ನೇನು ನಾನು ಆ ಕಡೆ ಹೋಗೋ ಅಷ್ಟೊತ್ತಿಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಟಿರ್ತಾನೆ. ಸೊ ಹಾಗಾಗಿ ವೀಡಿಯೋ ಮಾಡಲಿಲ್ಲ ಅದು. ಇನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡೆ ಎಲ್ಲ ಕ್ಲೀನಾಗಿ ನುಣ್ಣಗೆ ಹಾಕಬೇಕು. ಈ ತಲೆ ಸಾಂಬಾರಿಗೆ ಸ್ವಲ್ಪ ಖಾರನೇ ಇರಬೇಕು, ಖಾರ ಇರಬೇಕು ಸಾರು. ಮತ್ತು ಖಾರ ಮಿಕ್ಸಿಗೆ ನುಣ್ಣಗೆ ಹಾಕಬೇಕು, ಒಂದು ಸ್ವಲ್ಪನೂ ಕಾಯಿ ಕಾಯಿ ಥರ ಇರಬಾರ್ದು. ಒಂದು ಸ್ವಲ್ಪ ನುಣ್ಣಗನೇ ಹಾಕ್ಕೋಬೇಕು. ಎಲ್ಲ ಖಾರನೂ ಅಷ್ಟೇ, ಒಂದು ಸ್ವಲ್ಪ ನುಣ್ಣಗನೇ ಇದ್ರೇ ತುಂಬ ಚೆನ್ನಾಗಿರುತ್ತೆ ಸಾರು ಟೇಸ್ಟು. ಸೊ ಹಾಗಾಗಿ ನುಣ್ಣಗೆ ಹಾಕ್ಕೊಳ್ರಿ ಅಂತಲೇ ಹೇಳ್ತೀನಿ ನಾನು. ಇನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡೆ. ಮಿಕ್ಸಿಗೆ ಹಾಕ್ಕೊಬಿಟ್ಟು ಆ ಕಡೆಗೆ ಸಾರಿಗೆ ಇಡಬೇಕು. ಆಗಲೇ 6 ಗಂಟೆ ಆಗಿದೆ, 6, 6:30 ಆಗಿಬಿಟ್ಟೈತೆ.
ಸಾರಿಗೆ ಇಡಬೇಕು. ಅಂದರೆ ಆ ಕಡೆ ಒಂದು ಸಿಲಿಂಡ್ರ್ ಇತ್ತಲ್ವ, ಇನ್ನು ಈ ಕಡೆ ಮನೆಗೆ ಇನ್ನೇನು ಆ ಕಡೆನೇ ಇಟ್ಬಿಡೋಣ ಹಳೆ ಮನೆಯಲ್ಲೇ ಅಂತ. ಅಲ್ಲೊಂದು ಸಿಲಿಂಡ್ರ್ ಇದೆ ಅಲ್ವಾ, ಅಲ್ಲೇ ಆ ಕಡೆ ಮನೆ ಹತ್ರನೇ ಹೋಗಿ ಇಟ್ಟು ಬರ್ತೀನಿ. ಇನ್ನು ಸಾರಿಗೆ ಇಡೋಣ ಅಂತ ಈ ಕಡೆ ಬಂದರೆ ನನ್ನ ಮಗಳು ನೋಡಿ ಈ ಥರ ಪೆನ್ಸಿಲಲ್ಲಿ ರಂಗೋಲಿ ಹಾಕ್ತಿದ್ಲು. ಅವಳಿಗೆ ತುಂಬ ಟ್ಯಾಲೆಂಟ್, ಅವಳಿಗೆ ತುಂಬ ಇಷ್ಟ ರಂಗೋಲಿ ಹಾಕೋದು, ಡ್ರಾಯಿಂಗ್ ಮಾಡೋದು. ನನ್ನ ಮಗನಿಗೂ ಅಷ್ಟೇ ಕಣ್ರಿ, ತುಂಬಾ ಇಂಟ್ರೆಸ್ಟ್ ಅವನಿಗೆ ಡ್ರಾಯಿಂಗ್ ಮಾಡೋದು. ಅವನಿಗೂ ಅಷ್ಟೇ, ಅವಳಿಗೂ ಅಷ್ಟೇ. ನೋಡಿ ಈ ಥರ ಇಲ್ಲಿ ಮೂರು ಹೂವು ಇದಾವಲ್ವ, ಅವು ನನ್ನ ಮಗನವು, ಈ ಕಡೆ ಇರೋದು ನನ್ನ ಮಗಳದವು. ವೀಡಿಯೋ ಮಾಡ್ಕೊಳ್ಳಮ್ಮ, ವೀಡಿಯೋ ಮಾಡ್ಕೊಳ್ಳಮ್ಮ ಅಂತ ಇದು ಮಾಡ್ದ ನನ್ನ ಮಗ. ಸೊ ಹಾಗಾಗಿ ಒಂದು ವೀಡಿಯೋ ಮಾಡಿಕೊಂಡೆ. ನೋಡಿ ಹೂವು ಯಾವ ಥರ ಬಿಡಿಸ್ತಿದ್ದಾನೆ ಅಂತ. ಅಷ್ಟದಳ ಹೂವು ಅಂತೀವಲ್ವ, ಸೊ ನಾವು ಅಷ್ಟದಳ ಹೂವು ಬಿಡಿಸ್ತೀವಿ 8, ಇವ್ನು ನೋಡಿದರೆ ಇಲ್ಲಿ 9 ಬಿಡಿಸ್ತಾನೆ, ಅದೇ ಡಿಫ್ರೆಂಟು. ನೋಡಿ ಎಷ್ಟು ಚೆನ್ನಾಗಿ ಬರೀತಾನೆ ಅಂತ. ನನ್ನ ಮಗಳೂ ತುಂಬ ಚೆನ್ನಾಗಿ ಹಾಕಿದ್ಲು ನೋಡಿ ಯಾವ ಥರ ಹಾಕಿದ್ದಾಳಂತ. ನನಗೂ ಬರೋಲ್ಲ ಇಷ್ಟು ಚೆನ್ನಾಗಿ ಹಾಕೋದು, ಅಷ್ಟು ಚೆನ್ನಾಗಿ ಹಾಕಿದ್ಲು ನೋಡಿ. ಕಬ್ಬು ಮತ್ತು ಮಧ್ಯದಲ್ಲಿ ಒಂದು ಕೊಡ ಥರ, ಅದ್ರ ಮೇಲೆ ಉಕ್ಕು ಬರ್ತಿದೆ ಹಾಲು ಅನ್ನೋ ಥರ ಬಿಡಿಸಿದ್ದಾಳೆ, ತುಂಬ ಚೆನ್ನಾಗಿ ಬಿಡಿಸಿದ್ದಾಳೆ. ಇನ್ನು ನಾನು ಆಗಲೇ ಸಾಂಬಾರಿಗೆ ಕಲಸಿಟ್ಟೆ ನೋಡಿ, ಈಗ ಕುದೀತಿದೆ. ಒಂದು ಸ್ವಲ್ಪ ದೊಡ್ಡ ಪಾತ್ರೆ ಒಳಗಡೆನೆ ಕಲಸಿಟ್ಟೆ, ಯಾಕಂದರೆ ನೀರಾಗೆ ಕಲಸಿಡಬೇಕು ಇದು, ಯಾಕಂದರೆ ಭಾಳ ಹೊತ್ತು ಕುದಿಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ನೀರಾಗೆ ಕಲಸಿಟ್ಟಿರ್ತೀನಿ. ಸೊ ಇವತ್ತಿನ ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಹೇಗೆ.